ಪಿಗ್ಮೆಂಟೇಷನ್ನ ವಾಸಿ ಮಾಡೋಂಥ ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿರೋ ಎಲೆಗಳು. ಯಾರ್ಯಾರಿಗೆ ಸುಮಾರು ಜನಕ್ಕೆ ವರ್ಷಾನುಗಟ್ಲೆಯಿಂದ ಬಂಗಿರುತ್ತೆ, ಏನು ಮಾಡಿದ್ರೂ ಹೋಗಲ್ಲ ಅಂತ ಹೇಳುತ್ತೆ. ಅದು ಎಪಿಡರ್ಮಿಸ್ ಇರ್ಬೋದು, ಡರ್ಮಿಸ್ ಲೆವೆಲಲ್ಲಿರ್ಬೋದು. ಈಗ ಸುಮಾರು ಜನ ನಾನು ವಾಟ್ಸಪ್ಪಲ್ಲಿ ಹೇಳಿದ್ದೀನಿ ಅವ್ರಿಗೆ. ಸೊ ಅಂಥವ್ರಿಗೆ ರಾಮಬಾಣ ಇದ್ರು. ಈ ಎಲೆಗಳನ್ನ ತಂದಿಟ್ಕೊಳ್ಳಿ ನೀವು, ಇದರಲ್ಲಿ ಒಂದು ಅದ್ಭುತವಾದ ಒಂದು ಲೇಪನ ಮಾಡ್ಕೊಳ್ಳಿ, ನಿಮಗೆ ಇಮ್ಮಿಡಿಯೇಟಾಗಿ ರಿಸಲ್ಟ್ಸ್ ಸಿಗುತ್ತೆ. Welcome to Hema Nagaraj Vlogs. ನಾನು ಹೇಮಾ. ವರ್ಷಾನುಗಟ್ಲೆಯಿಂದ ಪಿಗ್ಮೆಂಟೇಷನ್ ಹೋಗಲ್ಲ ಅಂತ ಕೆಲವ್ರಿಗೆ ಹೇಳ್ತಿದ್ದಾರೆ. ಯಾಕೆಂದರೆ ಇನ್ನು ಕೆಲವ್ರಿಗೆ ವಾಸಿ ಆಗ್ತಾ ಬರ್ತಿದೆ. ಅವ್ರಿಗೆ ಗೊತ್ತಿಲ್ಲ ಅವ್ರಿಗೆ ಡರ್ಮಿಸ್ ಲೆವೆಲಲ್ಲಿದೆ ಪಿಗ್ಮೆಂಟೇಷನು ಅಂತ. ಸೊ ಡರ್ಮಿಸ್ ಲೆವೆಲಲ್ಲಿ ಪಿಗ್ಮೆಂಟೇಷನ್ ವಾಸಿ ಆಗೋದು ಕಷ್ಟ, ಅಂದರೆ ಮಂತ್ಸ್ ಆ್ಯಂಡ್ ಇಯರ್ಸ್. ಆ ನಿಟ್ಟಿನಲ್ಲಿ ರಾಮಬಾಣವಾಗಿ ಕೆಲಸ ಮಾಡುತ್ತೆ ಈ ಎಲೆ. ಡರ್ಮಿಸ್ ಲೆವೆಲಲ್ಲೂ ಪಿಗ್ಮೆಂಟೇಷನ್ ವಾಸಿ ಮಾಡೋ ಎಲೆ ಇದು. ಸೊ ವಿತ್ ಪ್ರೂವನ್ ರಿಸಲ್ಟ್ಸ್ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. Welcome to Hema Nagaraj Vlogs. ನಾನು ಹೇಮಾ. ಸುಮಾರು ಜನ ಏನು ಅಂದ್ಕೊಂಡಿದ್ದಾರೆ ಗೊತ್ತಾ, ನಮಗಿರೋದು ಒಂದೇ ಥರ ಪಿಗ್ಮೆಂಟೇಷನು, ಒಂದೇ ಥರ ಸ್ಕಿನ್ ಟೈಪು. ಪ್ಲೀಸ್ ಅದನ್ನು ತಲೆಯಿಂದ ತೆಗೆದುಬಿಡಿ, ಒಂದೇ ಥರ ಇಲ್ಲ. ಬಟರ್ಫ್ಲೈ, ಎಪಿಡರ್ಮಿಸ್, ಡರ್ಮಿಸ್, ಸ್ಪಾಟ್ ಇದೆ. Dry skin, normal skin, <laughs> sensitive skin, oily skin, normal skin ಇದೆ. ಸೊ ಒಂದೇ ಥರ ಇದ್ದು ಒಂದೇ ಥರ ರೆಮಿಡಿ ಹೇಳಿದರೆ ಇಷ್ಟೊತ್ತಿಗೆ ಸಾವಿರಾರು ಜನಕ್ಕೆ ವಾಸಿ ಆಗೋಗಿರೋದು ಅಲ್ವಾ? ನಾನು ಯಾಕೆ ನಲ್ವತ್ತೈದು ಜನ ಅಂತ ಹೇಳಬೇಕೀಗ? ಸೊ ರಾಮ ಬಾಣವಾಗಿ ಇದು ಕೆಲಸ ಮಾಡುತ್ತೆ ಈ ಎಲೆ. ಹಳ್ಳಿಗಳ ಕಡೆ ನಿಮಗೆ ಐದು ಪೈಸಾ ಖರ್ಚಿಲ್ಲ, ಬಟ್ ಸಿಟೀಲಿ ನೀವು ದುಡ್ಡು ಕೊಟ್ಟು ತಗೊಳ್ಬೇಕಾಗತ್ತೆ, ಅದು ಎಲ್ಲ ಕಡೆ ಸಿಗಲ್ಲ. ಈ ಅದ್ಭುತವಾದ ಎಲೆಯಲ್ಲಿ ಯಾವ ರೀತಿ ಇವತ್ತಿನ ರೆಮಿಡಿ ಮಾಡಿದ್ದೀನಿ, ಇದರಲ್ಲಿ ಫ್ಯಾಲಿಕ್ ಆ್ಯಸಿಡ್ ಅಂತ ಇದೆ, ಆ್ಯಂಟಿ ಆಕ್ಸಿಡೆಂಟ್ ಅಂತ. ಈಗಾಗಲೇ ನಾನು ಸುಮಾರಷ್ಟು ನನ್ನ ಹಳೆ ವೀಡಿಯೋಸಲ್ಲಿ ಹೇಳಿದ್ದೀನಿ. ಆ್ಯಂಟಿ ಆಕ್ಸಿಡೆಂಟ್ ನಾವು ಇಂಟೇಕ್ ಮಾಡೋದ್ರಿಂದ ನಮಗೆ ಎಂಥ ಕಾಯಿಲೆನೂ ಬರಲ್ಲ. ಆ್ಯಂಟಿ ಆಕ್ಸಿಡೆಂಟ್ ಮುಖದ ಮೇಲೆ ಹಾಕೊಳ್ಳೋದ್ರಿಂದ ನಮ್ಮ ಮುಖದಲ್ಲಿ ಯಾವುದೇ ರೀತಿಯಾದ ಬಂಗಿಂದ ಹಿಡಿದು ಸ್ಕಿನ್ ಅಲರ್ಜಿಯಿಂದ ಹಿಡಿದು ಪಿಂಪಲ್ಸು, ಆ್ಯಕ್ನಿ ಮಾರ್ಕ್ಸು ಯಾವುದೂ ಇರಲ್ಲ. ಸೊ ಆ್ಯಂಟಿ ಆಕ್ಸಿಡೆಂಟ್ ಅನ್ನೋ ಪದನ ತುಂಬ ಪ್ರಾಮುಖ್ಯತೆ. ಯಾಕೆ ಅಂದರೆ ಅದು ಇಂಟೇಕ್ಗಾಗಿರ್ಬೋದು ಅಥವಾ ಫೇಸ್ಗಾಗಿರ್ಬೋದು ತುಂಬ ಎಫೆಕ್ಟಿವ್. ಅದರಲ್ಲಿ ಈ ಎಲೆಗಳಲ್ಲಿ ನಮಗೆ ಫ್ಯಾಲಿಕ್ ಆ್ಯಸಿಡ್ ಅಂತ ಇದೆ, ಅದು ಅದ್ಭುತವಾದ ಕೆಲಸ ಮಾಡುತ್ತೆ. ಅದು ಯಾವ ರೀತಿ ಅಂತ ಇವತ್ತಿನ ವೀಡಿಯೋ ಶೇರ್ ಮಾಡಿದ್ದೀನಿ. ಅದ್ಭುತವಾದ ಒಂದು ಜೆಲ್ ಮಾಡಿದ್ದೀನಿ, ಒಂದು ಲೇಪನ ಮಾಡಿದ್ದೀನಿ. ಯಟ್ ಅಗೇನ್ ಈ ಲೇಪನ ಮಾಡೋಕ್ಕೆ ಮುಂಚೆ ಅದು ನಿಮ್ಮ ಸ್ಕಿನ್ ಟೈಪ್ಗೆ ಸೂಟ್ ಆಗುತ್ತಾ ಅಂತ ಒಂದು ನೋಡಿ. ನೆಕ್ಸ್ಟ್ ನನ್ನ ಸೋಪ್ ಬಗ್ಗೆ ಹೇಳೋಕ್ಕೋದ್ರೆ ನಾ ಹೇಳಿದೆ ತಗೊಂಡಿರೋರೇ ತಗೊಳ್ತಿದ್ದಾರೆ ಅಂತ. ಅದಕ್ಕೆ ಸುಮಾರು ಜನದ ಹೆಸರಿದೆ, ಬಟ್ ನನಗೆ ನಾನು ಎಡಿಟ್ ಮಾಡಬೇಕಾದ್ರೆ ನನಗೆ ಸಿಕ್ಕಿದ್ದು ಭಾಗ್ಯ ಅವರು, ಹಬ್ಬಿಗೇರವರು. ಅವ್ರಿಗಾಗಲೇ ಹೋದ ಸೋಮವಾರ ಮೂರು ಸೋಪ್ ತೊಗೊಂಡಿದ್ರು. ಸೋಮವಾರ ನಾನೇ ಅವ್ರಿಗೆ ಮೂರು ಸೋಪ್ ಡಿಸ್ಪ್ಯಾಚ್ ಮಾಡಿದ್ದೆ. ಮತ್ತೆ ಈಗ ನಿನ್ನೆ ಅಲ್ಲ ಮೊನ್ನೆ, ನಿನ್ನೆ ಅನಿಸುತ್ತೆ, ಮತ್ತೆ ನಿನ್ನೆ ಶನಿವಾರ, ಮ್ಯಾಮ್ ನನಗೆ ಇನ್ನೊಂದು ಮೂರು ಸೋಪ್ ಕೊಡಿ ಅಂತ. ಯಾಕಂದರೆ ಲಾಸ್ಟ್ ಸ್ಟಾಕ್ ಇತ್ತಿತ್ತು, ಈಗ ರೀಸ್ಟಾಕ್ ಆಗಿದೆ. ಮತ್ತೆ ಅದು ಸ್ಟಾಕ್ ಆಗಿದ ತಕ್ಷಣ ಹೇಳ್ತೀನಿ, ಔಟ್ ಆಫ್ ಸ್ಟಾಕ್ ಈಗ ಸೋಪು. ಓಕೆ, ಎಲ್ಲ ಪ್ರೀ ಆರ್ಡರ್ಸ್ ಮಾಡಿ ಬುಕ್ ಮಾಡ್ಕೊಂಡಿದ್ದಾರೆ. Thank you so much. ಆಮೇಲೆ ಆರ್ಡರ್ಸು ಒಂದು ಎರಡು ಮೂರು ದಿನ ಲೇಟ್ ಆಗುತ್ತೆ, ಬಟ್ ಡೆಫಿನೆಟಾಗಿ ತಲುಪುತ್ತೆ ನಿಮಗೆ. ಓಕೆನಾ? ಈ ಪಾಯಿಂಟ್ ಕ್ಲಿಯರ್ ಮಾಡಿದ್ದೀನಿ. ಸೊ ತಗೊಂಡಿರೋರೇ ಮತ್ತೆ ತಗೊಳ್ತಿದ್ದಾರೆ ಅಂದರೆ ಸೋಪಲ್ಲಿ ಎಂತ ಏನಿದೆ, ನೀವು ಅರ್ಥ ಮಾಡ್ಕೊಳ್ಳಿ ಅದು ಪಿಗ್ಮೆಂಟೇಷನ್ ಎಷ್ಟು ವಾಸಿ ಮಾಡ್ತಿದೆ, ಆಯಿತಾ? ಸೊ ಕೆಲವರೆಲ್ಲ ಏನು ಏನೇನೋ ಕಮೆಂಟ್ ಹಾಕ್ತಾರೆ, ಅದಕ್ಕೆ ಆನ್ಸರ್ ಕೊಡೋದು ಬೇಡ, ಬೇಜಾರಾಗಬೇಡಿ. ಡೆಫಿನೆಟಾಗಿ ಸೋಪು ಸ್ಟಾಕ್ ಔಟ್ ಆಗಿದೆ. ಸ್ಟಾಕ್ ಬಂದಿದ ತಕ್ಷಣ ಈ ವೀಕೆಂಡಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಬಂದು ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಹಾಕಿ ನನಗೆ. ಸಾವಿರಾರು ಫೋನ್ ಮಾಡಿದ್ರೆ ನಾನು ರಿಸೀವ್ ಮಾಡೋಕ್ಕಾಗಲ್ಲ ಅಷ್ಟು ಫೋನ್ಸು. ಅಲ್ಲಿ ಫೋನ್ ಮಾಡೋ ಬದಲು ವಾಟ್ಸಪ್ಪಲ್ಲಿ ಬಂದು ಮೆಸೇಜ್ ಹಾಕಿ, ಮ್ಯಾಮ್ ಸೋಪ್ ಇದೆಯೋ ಇಲ್ವೋ ಅಂತ ಕೇಳಿ ನನಗೆ ಕಮೆಂಟ್ ಹಾಕಿ. ಮತ್ತೆ ಹೇಳ್ತಿದ್ದೀನಿ, ಭಾಗ್ಯ ಅವ್ರದ್ದು ಸ್ಕ್ರೀನ್ಶಾಟ್ ಹಾಕಿದ್ದೀನಿ, ಇನ್ನೊಬ್ರದ್ದಿದೆ ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ, ಓಕೆನಾ? ಸೊ ಸುಮಾರು ಜನ ತೊಗೊಂಡಿರೋರೇ ತೊಗೊಳ್ತಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಸೋಪು ಜಾದು ಮಾಡ್ತಿದೆ ಅಂತ. ಮಂಡೇ ಮೂರು ಸೋಪ್ ತೊಗೊಂಡವ್ರು ಮತ್ತೆ ನೆನ್ನೆ ತೊಗೊಂಡಿದ್ದಾರೆ, ಅಂದರೆ ಐದು ದಿನ ಡಿಫ್ರೆನ್ಸಲ್ಲಿ. ಒಬ್ಬರು ಮೂರು ದಿನ ಡಿಫ್ರೆನ್ಸಲ್ಲಿ ತೊಗೊಂಡಿದ್ರು, ಓಕೆನಾ? ಸೊ ಇವತ್ತಿನ ವೀಡಿಯೋಗೆ ಹೋಗೋಣ, ಯಾವ ರೀತಿ ಮಾಡಿದೆ ಜೆಲ್ಲು ಅಂತ ಒಂದು ಸಲ ನೋಡ್ಕೊಂಬಂದ್ಬಿಡಿ. ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಹೋದರೆ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಅಂದರೆ high level of gallic acid ಇದೆ ಮತ್ತು ವಿಟಮಿನ್ ಸಿ ಇದೆ. ಏನು ಹೇಮ ಮಾಡುತ್ತೆ ಈ ಗ್ಯಾಲಿಕ್ ಆ್ಯಸಿಡ್ ವಿಟಮಿನ್ ಸಿ ಅಂದರೆ, ನಿಮಗೆ ಬಂಗಿನ ಮಾರ್ಕ್ ಎಲ್ಲಿದೆಯೋ ಅಲ್ಲಿ ಇದರ ಕೆಲಸ ಶುರು ಮಾಡುತ್ತೆ, ಅಂದರೆ ಅದನ್ನು ಫೇಡ್ ಮಾಡ್ಕೊಂಡು ಬರುತ್ತೆ ಅಲ್ವಾ? ಆ್ಯಂಟಿ ಆಕ್ಸಿಡೆಂಟ್ ನಾನು ಈಗಾಗಲೇ ಹೇಳಿದ್ದೀನಿ, ನಮ್ಮ ಸ್ಕಿನ್ನಲ್ಲಿ ಅಥವಾ ಇಂಟೇಕಲ್ಲಿ ನೀವು ಆ್ಯಂಟಿ ಆಕ್ಸಿಡೆಂಟ್ ಎಷ್ಟು ತಗೊಳ್ತೀರೋ ಅಷ್ಟು ನಿಮ್ಮ ಆಯುಸ್ಸು ದುಪ್ಪಟ್ಟು, ಕಾಯಿಲೆಗಳು ಬರಲ್ಲ. ಇಂಟರ್ನಲ್ಲಿ ತಗೊಳ್ಳೋದ್ರಿಂದ ಎಕ್ಸ್ಟರ್ನಲ್ಲಿ ನಿಮಗೆ ಬಂಗಿನ ಪರಿಹಾರ ಸಿಗತ್ತೆ ಕೇವಲ ಈ ಅದ್ಭುತವಾದ ಎಲೆಗಳಲ್ಲಿ. ಅಂದರೆ ಯಾಕೆ ಈ ಎಲೆಗಳನ್ನ ತೋರಿಸ್ತಾ ಇದ್ದೀನಿ ಅಂದರೆ, ಎಲ್ಲರಿಗೂ ಎಲ್ಲನೂ ತಗೊಳ್ಳೋ ಶಕ್ತಿ ಇರಲ್ಲ. ಅಂಥದ್ರಲ್ಲಿ ಕೆಲವೊಬ್ಬರು ಮನೇಲಿ ಈ ಎಲೆಗಳು, ಇದು ಯಾವ ಎಲೆಗಳು? ಇದು ಸೀಬೆ ಹಣ್ಣಿನ ಎಲೆಗಳು. ಆ್ಯಂಟಿ ಆಕ್ಸಿಡೆಂಟ್ ಜಾಸ್ತಿ ಇದೆ. ಇದು ಏನು ಮಾಡುತ್ತೆ ಅಂದರೆ ಮೆಲಾನಿನ್ ಪ್ರೊಡಕ್ಷನ್ನ ಕಮ್ಮಿ ಮಾಡುತ್ತೆ. ಆ್ಯಕ್ನಿ ಪ್ರಾಬ್ಲಮ್, ಸುಮಾರು ಜನ ಪಿಂಪಲ್ಸ್ ಇದೆ ಪಿಂಪಲ್ಸ್ ಇದೆ ಅಂತಿರಲ್ಲ, ಅದಕ್ಕೂ ರಾಮಬಾಣ. ಸೊ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ, ಜಾಸ್ತಿ ತಡ ಮಾಡೋದು ಬೇಡ. ಇದನ್ನು ಸ್ವಲ್ಪ ವಾಶ್ ಮಾಡಿಕೊಂಡು ನಾನು ಕಟ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತ ಹೇಳ್ತೀನಿ. ನೋಡಿ, ಇಷ್ಟು ದಪ್ಪ ಇರಬೇಕು ಆಲೂಗೆಡ್ಡೆ. ಇಲ್ಲೊಂದು ಚೂರು ಹೊಟ್ಟೋಗಿದೆ, ಇದನ್ನು ಕಟ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಇಷ್ಟು ದಪ್ಪ ಆಲೂಗೆಡ್ಡೆ ಇರಬೇಕು, ಯಾಕೆಂದರೆ ನನಗೆ ಅಷ್ಟು ಸ್ಟಾರ್ಚ್ ಬೇಕು ಇವತ್ತಿನ ವೀಡಿಯೋಲಿ. ನಿಮ್ಗೆ ಕಾಣ್ತಿದೆಯಾ? ಸೊ ಇದು ಸ್ಟೆಪ್ ನಂಬರ್ ಒನ್. ನಾನು ಇದನ್ನು ರೆಸ್ಟ್ ಮಾಡೋಕ್ಕೆ ಬಿಡಬೇಕು ಹತ್ತು ನಿಮಿಷ. ಇದನ್ನು ಮಿಕ್ಸಿಗೆ ಹಾಕ್ಕೊಳ್ತೀನಿ, ನೆಕ್ಸ್ಟ್ ಪ್ರೊಸೀಜರ್ ಹೇಳ್ತೀನಿ. ನೋಡಿ, ನೀರು ಹಾಕಬಾರ್ದು ಇದಕ್ಕೆ. ಓಕೆ, ಇದ್ರದ್ದು ಆಲೂ ಸ್ಟಾರ್ಚ್ ಸುಮಾರಷ್ಟು ವೀಡಿಯೋಲಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇವತ್ತು ನನಗೆ ಬೇಕಾಗಿರೋದೇ ಆಲೂ ಸ್ಟಾರ್ಚ್, ಅದ್ರ ರಸನೂ ಬೇಡ ನನಗೆ ಇವತ್ತಿನ ವೀಡಿಯೋಲಿ. ಓಕೆ, ಇದನ್ನು ನಾನು ಮಿಕ್ಸಿ ಮಾಡ್ಕೊಳ್ತೀನಿ. ಫ್ರೆಂಡ್ಸ್ ನೋಡಿ, ಮಿಕ್ಸಿ ಹಾಕ್ಕೊಳ್ಳಿ ಅಥವಾ ತುರ್ಕೊಳ್ಳಿ, ನಿಮ್ಗೆ ಅನುಕೂಲ. ಬಟ್ ಆಲೂಗೆಡ್ಡೆ ಸೈಜ್ ನೋಡಿದ್ರಿ ಅಲ್ಲ, ಅಷ್ಟು ದಪ್ಪ ಇರಬೇಕು ಆಲೂಗೆಡ್ಡೆ ಇದು. ಓಕೆ, ಇದನ್ನು ನಾನು ಫಿಲ್ಟ್ರ್ ಮಾಡ್ಕೊಳ್ತೀನಿ ಈಗ ಕಂಪ್ಲೀಟಾಗಿ. ಅದನ್ನು ರಸ ತಕ್ಕೊಳ್ತೀನಿ. ಮೊನ್ನೆ ನಾನು ಕಾರ್ನ್ ಸ್ಟಾರ್ಚ್ ಮಾಡಿದಾಗ ಯಾರೊಬ್ಬರು ಕಮೆಂಟ್ ಹಾಕಿದ್ರು, ಎಲ್ಲಿ ಸಿಗುತ್ತೆ ಮೇಡಮ್? ಎಲ್ಲ ಸೂಪರ್ ಮಾರ್ಕೆಟಲ್ಲೂ ನಿಮಗೆ ಕಾರ್ನ್ ಸ್ಟಾರ್ಚ್ ಅವೈಲಬಲ್ ಇದೆ, ಅಮೆಜಾನ್ನಲ್ಲಿ ಅವೈಲಬಲ್ ಇದೆ, ನಮ್ಮ ಆಯುರ್ವೇದ ಬ್ರ್ಯಾಂಡಲ್ಲಿ ಇಲ್ಲ ಕಾರ್ನ್ ಸ್ಟಾರ್ಚು, ಆಯಿತಾ? ಆಮೇಲೆ ಸುಮಾರು ಜನ ವಾಟ್ಸಪ್ಪಲ್ಲಿ ಸೋಪ್ ಬೇಕು ಅನ್ನೋರೆಲ್ಲ ಅವ್ರಿಗೆ ಕೆಲವ್ರಿಗೆ ಒಂದು ಹತ್ತು ಪರ್ಸೆಂಟ್ ಜನಕ್ಕೆ ಮುಲತಿ ಪೌಡರ್ ಅಂತ ಏನು ಅಂತ ಗೊತ್ತಿಲ್ಲ, ಬೇರೆ ಬೇರೆ ಬ್ರ್ಯಾಂಡ್ ಹೇಳ್ತಾರೆ. ದಯವಿಟ್ಟು ಬೇರೆ ಬೇರೆ ಬ್ರ್ಯಾಂಡ್ಗೆ ನನಗೆ ಗೊತ್ತಿಲ್ಲ ಯಾವ ರೀತಿ ಅಂತ. ಸೊ ನಮ್ಮ ಆಯುರ್ವೇದ ಬ್ರ್ಯಾಂಡ್ ಅಂದರೆ ನನಗೆ ಗೊತ್ತಾಗುತ್ತೆ. ಫ್ರೆಂಡ್ಸ್ ನೋಡಿ, ಬಂದಿದೆ ಇದು ರಸ ಫುಲ್ ತೆಗ್ದಿದ್ದೀನಿ, ಸೈಡ್ಗೆ ಇಟ್ಬಿಡ್ತೀನಿ, ಟಚ್ ಮಾಡಲ್ಲ, ಓಕೆನಾ?
ಇಲ್ಲಿ ನೋಡಿ, ಒಂದು ಕಾಲು ಟಮ್ಲರಷ್ಟು ನಾನು ಕುಡಿಯೋ ನೀರು, ಅಕ್ವಾಗಾರ್ಡ್ ನೀರು ಹಾಕಿದ್ದೀನಿ. ಇಲ್ಲಿ ತೊಳೆದಿಟ್ಕೊಂಡಿದ್ದೀನಿ ಎಲೆಗಳನ್ನ. ಓಕೆ, ಚೆನ್ನಾಗಿರೋ ಎಲೆ ತೊಗೊಳ್ಳಿ, ಹುಳ ಬಂದಿರೋದು ಎಲೆ ಎಲ್ಲ ಬೇಡ, ಆಯಿತಾ? ಇವಾಗ ನಾನು ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಚಿಕ್ಕ ಚಿಕ್ಕ ಪೀಸ್ಗೆ ಕಟ್ ಮಾಡ್ಕೊಳ್ತೀನಿ. ಓಕೆ, ಇದರದ್ದು ಜೆಲ್ ಬರುತ್ತೆ ನಾಳೆ ನಾಳೆ ವೀಡಿಯೋಲಿ, ಮೋಸ್ಟ್ಲಿ ನಾಳೆ ವೀಡಿಯೋಲಿ ಜೆಲ್ ಬರುತ್ತೆ. ಅದು ಟ್ವೆಲ್ ಅವರ್ಸ್ ಪ್ರೋಸೆಸ್ ಇರುತ್ತೆ ಜೆಲ್ದು, ಆಯಿತಾ? ಮತ್ತು ಇನ್ನೊಂದು ವಿಷಯ, ಅದನ್ನ ವೀಡಿಯೋ ಮಾಡಬೇಕಾದ್ರೆ ಹೇಳ್ತೀನಿ ನಿಮಗೆಲ್ಲ, ಒಂದು ಇಂಪಾರ್ಟೆಂಟ್ ವಿಷಯ ಹೇಳ್ತೀನಿ. ನೋಡಿ, ಹುಳ ಬಂದಿರೋದನ್ನ ತಗೊಬೇಡಿ. ಓಕೆ, ಒಂದು ನಾಲ್ಕು ಎಲೆ ತೊಗೊಂಡಿದ್ದೀನಿ, ಆ ಕಡ್ಡಿ ಬೇಡ. ಓಕೆ, ಇದನ್ನು ನಾನಿವಾಗ ಸ್ಟವ್ ಮೇಲೆ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತೀನಿ. ನೋಡಿ, ಚೆನ್ನಾಗಿ ಅದು ಕುದಿಬೇಕು. ಕುದ್ಮೇಲೆ ನೆಕ್ಸ್ಟ್ ಪ್ರೊಸೀಜರ್ಗೆ ಹೋಗೋಣ. ಓಕೆ, ಈಗ ಇದು ಒಂದು ಟೆನ್ ಮಿನಿಟ್ಸ್ ಆಗಿದೆ. ನಾನು ಇದನ್ನು ಪಕ್ಕಕ್ಕೆ ಸರಿಸ್ತಾ ಇದ್ದೀನಿ. ಸ್ಟಾರ್ಚ್ ಇದೆ. ಓಕೆ, ಸ್ಟಾರ್ಚ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಸ್ಟಾರ್ಚ್ ಇದೆ, ಕಾಣ್ತಿದೆಯಾ? ಓಕೆ, ಇದನ್ನು ಒಂಚೂರು ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಇದರಲ್ಲೇ ನಮ್ಮ ಕೆಲಸ ಇರೋದು, ಇದು ವೇಸ್ಟ್ ಆಗಲ್ಲ, ಇದು ಬೇಕು ನನಗೆ. ಸ್ಟೆಪ್ ನಂಬರ್ ಒನ್ ಏನು ಮಾಡಬೇಕು ಅಂತ ಹೇಳ್ತೀನಿ. ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ. ಓಕೆ, ಕಾಲು ಚಮಚದಷ್ಟು ಮಂಜಿಷ್ಟ ತೊಗೊಂಡಿದ್ದೀನಿ. ಓಕೆ, ಇದು ನಮ್ಮ ಆಯುರ್ವೇದ ಬ್ರ್ಯಾಂಡಲ್ಲೇ ಅವೈಲಬಲ್ ಇದೆ. ನಾನು ಯೂಸ್ ಮಾಡೋ ಪ್ರತಿಯೊಂದು ಪ್ರಾಡಕ್ಟು ಆಯುರ್ವೇದದ್ದು, ಯಾಕೆಂದರೆ ನಮ್ಗೆ ಆಯುರ್ವೇದ ಸೂಟ್ ಆಗಿದೆ. ಸೊ ಆಲ್ಮೋಸ್ಟ್ ನಾನು ಇದರಲ್ಲೇ ಕಲಿಸ್ತೀನಿ. ಓಕೆ, ಇದು ಪರ್ಫೆಕ್ಟ್ ಪ್ಯಾಕ್ ಆಗುತ್ತೆ. ಯಾವುದೇ ಕಾರಣಕ್ಕೂ ಆಲೂ ರಸ ಏನೂ ಹಾಕಬೇಡಿ. ಓಕೆ, ನನಗೆ ಸ್ಟಾರ್ಚಲ್ಲೇ ಬೇಕಿದು. ಓಕೆ, ಈಗ ಇದಕ್ಕೆ ಮುಂಚೆ ಒಂದು ಜೆಲ್ ಇದೆ, ಅದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಇದು ನಮಗೆ ಟೈಟ್ ಪ್ಯಾಕ್. ನೀರು, ಹಾಲು, ಮೊಸರು ಇಲ್ಲ, ಆಲೂಗೆಡ್ಡೆ ಸ್ಟಾರ್ಚ್. ಅದಕ್ಕೆ ನಾನು ದಪ್ಪ ಆಗಿರೋ ಆಲೂಗೆಡ್ಡೆ ತಗೊಳ್ಳಿ ಅಂತ ಹೇಳಿದ್ದು. ಸ್ಟೆಪ್ ನಂಬರ್ ಟು ರೆಡಿ ಇದೆ. ಈಗ ಒಂದು ಜೆಲ್ ಬೇಕು, ಮಸಾಜಿಂಗ್ ಜೆಲ್, ಅದು ಹೇಳ್ತೀನಿ ನಿಮಗೆ. ಫ್ರೆಂಡ್ಸ್, ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಟ್ರಾನ್ಸ್ಪರೆಂಟ್ ಅಲೋವೆರಾ ಜೆಲ್ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ಇದು ನಮ್ಮ ಆಯುರ್ವೇದ ಬ್ರ್ಯಾಂಡಲ್ಲಿ ಅವೈಲಬಲ್ ಇದೆ. ಸೊ ಇದು ಸ್ವಲ್ಪ ಪಕ್ಕಕ್ಕೆ ಇಡ್ತೀನಿ. ನೋಡಿ, ಸುಮಾರು ಒಂದು ಚಮಚದಷ್ಟು ಅಲೋವೆರಾ ಜೆಲ್. ನಾನು ಆ ಮಂಜಿಷ್ಟ ಸ್ಪೂನೇ ಹಾಕ್ಕೊಂಡಲ್ಲ, ಸೊ ಕಲರ್ ಬಂದಿದೆ. ಓಕೆ, ಸ್ಪೂನ್ ಚೇಂಜ್ ಮಾಡ್ಕೊಳ್ತೀನಿ ನಾನು. ಓಕೆ, ಈಗ ಈ ರಸ ಏನಿದೆಯೋ ಹಾಕ್ಕೊಂಡು ಬೀಟ್ ಮಾಡ್ಕೊಳ್ಳಿ ಕಂಪ್ಲೀಟಾಗಿ. ನಿಮಗೆ ಗ್ರೀನಿಶ್ ಫಾರ್ಮೇಷನ್ ಆಗುತ್ತೆ.
ನೋಡಿ, ಆಲೂ ಸ್ಟಾರ್ಚ್ ಬೇರೆ ಥರ ವರ್ಕ್ ಆಗುತ್ತೆ ಪಿಗ್ಮೆಂಟೇಷನ್ಗೆ, ಆಯಿತಾ? ಆಲೂ ರಸ ಬೇರೆ ಥರ ವರ್ಕ್ ಆಗುತ್ತೆ. ಒನ್ ಆರ್ ಟೂ ಡ್ರಾಪ್ಸ್ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಯಾವಾಗ ಹಾಕ್ಕೊಳ್ಬೇಕು ಅಂತ ಕಲರ್ ಚೇಂಜ್ ಆಗಬೇಕಿದು, ಬ್ರೌನಿಶ್ ಆಗಬೇಕು, ವೈಟ್ ಇರುವಾಗ ಹಾಕೊಬಾರ್ದು. ಅದಕ್ಕೆ ಇದನ್ನು ಐದು ನಿಮಿಷ ಬಿಟ್ಬಿಟ್ಟೆ. ಬ್ರೌನ್ ಕಲರ್ ಆದಾಗ ನೀವು ಹಾಕ್ಕೊಳ್ಬೇಕಾಗತ್ತೆ. ಸೊ ಇದು ನಮ್ಮ ಫೇಸ್ ಜೆಲ್ ರೆಡಿ ಇದೆ. ಈ ಪ್ಯಾಕ್ ಹಾಕೋಕ್ಕೆ ಮುಂಚೆ ಈ ಜೆಲ್ನ ಮಾಡಿಟ್ಕೊಳ್ಳಿ. ಯಾವಾಗ ಬೇಕೋ ಆವಾಗ ನೀವು ಯೂಸ್ ಮಾಡ್ಬೋದು ಈ ಜೆಲ್ನ. ಫಾಲಿಕ್ ಆ್ಯಸಿಡ್ ಇದೆ ಅಂತ ಹೇಳಿದ್ನಲ್ಲ, ಸೊ ಅದು ಫೇಡ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ನಿಮ್ಮ ಪಿಗ್ಮೆಂಟೇಷನ್. ಇವತ್ತಿನ ವೀಡಿಯೋಗೆ ಹೋಗೋಣ. ಪ್ಯಾಕು ರೆಡಿ ಇದೆ, ಜೆಲ್ಲು ರೆಡಿ ಇದೆ. ಸೊ ಈ ಅದ್ಭುತವಾದ ಜೆಲ್ನ ಮಾಡ್ಕೊಂಡಿದ್ದೀನಿ, ಓಕೆನಾ? ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ. ಮತ್ತು ಸುಮಾರು ಜನ ನನಗೆ ಮಂಜಿಷ್ಟ ಸೋಪ್ ಕೇಳ್ತಿದ್ರು. Yes, Manjistha soap next week stock ಬರುತ್ತೆ ಮಂಜಿಷ್ಟ. ಮತ್ತು ನನಗೆ ವಾಟ್ಸಪ್ಪಲ್ಲಿ ಬನ್ನಿ, ಸ್ಕಿನ್ ವೈಟ್ನಿಂಗ್ ಸೋಪ್ ಕೇಳ್ತಿದ್ದೀರಾ, ನೆಕ್ಸ್ಟ್ ವೀಕ್ ನೆಕ್ಸ್ಟ್ ವೀಕ್ ಅದು. ಓಕೆ, ಸೊ ಇದು ಮಂಜಿಷ್ಟದ ಕ್ರೀಮ್ ಮಾಡಿದ್ದೀನಿ ಪ್ಯಾಕ್. ನೋಡಿದ್ರಲ್ಲ, ಸ್ಟೆಪ್ ನಂಬರ್ ಒನ್. ಈ ಪ್ಯಾಕ್ ಹಾಕೋಕ್ಕೆ ಮುಂಚೆ ನೀವು ಈ ಜೆಲ್ ಹಾಕ್ಕೊಳ್ಬೇಕು. ಹೇಮಾ, ಪ್ರತಿದಿನ ಜೆಲ್ ಹಾಕಬೇಕಾ? ಇಲ್ಲ, ವಾರಕ್ಕೆ ಮೂರು ದಿನ ಪ್ಯಾಕ್ ಹಾಕ್ಕೊಳ್ಳಿ. ಬಟ್ ಜೆಲ್ಲು ನೀವು ಪ್ರತಿದಿನ ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿ ಕಾಂಪ್ಲೆಕ್ಷನ್ ಜಾಸ್ತಿ ಆಗುತ್ತೆ. ಇದರಲ್ಲಿ ನಾನು ಯೂಸ್ ಮಾಡಿರೋದು ಸೀಬೆ ಹಣ್ಣಿನ ಎಲೆಯ, ಅದು ಚೆನ್ನಾಗಿ ಕುದ್ದು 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 ಅದು ಇವಾಗ ಒಂದು ಅರ್ಧ ಲೋಟ ನೀರು ಹಾಕಿದರೆ ಕಾಲು ಲೋಟಕ್ಕಿಂತ ಕಮ್ಮಿ ಇರಬೇಕು. ಆಲ್ಮೋಸ್ಟ್ ನಿಮಗೆ ಒಂದರಿಂದ ಒಂದೂವರೆ ಚಮಚ ಬರಬೇಕು. ಫೈನ್. ಇದರಲ್ಲಿ ಶೈನಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಹಣೆಗೆ ಮಾಡಲ್ಲ ಬಿಡಿ, ನೋಡಿ ಮುಖಕ್ಕೆ ಮಾಡ್ಕೊಳ್ತೀನಿ. ಇನ್ನೊಂದು ಹೇಳ್ಬಿಡ್ತೀನಿ, ನಾವು ಏನೇ ಪ್ರಾಡಕ್ಟ್ ಮಾಡಿ ನಾವು ಅದನ್ನು ಸೆಲ್ ಮಾಡ್ತಿರುವಾಗ ತೊಗೊಳ್ಳೋದ್ರಿಂದ ಫೀಡ್ಬ್ಯಾಕ್ ಬರಬೇಕು ನಮಗೆ. ತೊಗೊಳ್ಳೋರೇ ತೊಗೊಳ್ತಿದ್ದಾರೆ ಅಂದರೆ ನಮ್ಮ ಪ್ರಾಡಕ್ಟಲ್ಲಿ ಎಷ್ಟು ಪಾಸಿಟಿವ್ ರಿಸಲ್ಟ್ ಇದೆ. ಮತ್ತು ಮುಲತಿ ಪೌಡರ್ ಸೂಟ್ ಆಗಬೇಕು ನಿಮಗೆ, ನಮ್ಮ ಆಯುರ್ವೇದ ಬ್ರ್ಯಾಂಡ್ದು, ಆಯಿತಾ? ಸೊ ಈ ಜೆಲ್ ಹಾಕ್ಕೊಂಡು ಮಸಾಜ್ ಏನು ಮಾಡೋಂಗಿಲ್ಲ, ಅಪ್ಲೈ ಮಾಡಿ ಒಂದು ಐದು ನಿಮಿಷ ಬಿಟ್ಬಿಡಿ, ಜಸ್ಟ್ ಫೈವ್ ಮಿನಿಟ್ಸ್. ಓಕೆ, ಅದ್ಭುತವಾದ ಗ್ಲೋ ಬರುತ್ತೆ. ಒಂದು ಫೈವ್ ಮಿನಿಟ್ಸ್ ಹೀಗೆ ಇರಲಿ. ಈ ಮಧ್ಯದಲ್ಲಿ ನಿಮ್ಗೆ ಯಾರಿಗಾದರೂ ಪಪಾಯ ಜೆಲ್ ಬೇಕು ಅಂತ ಇದ್ದರೆ ನಮ್ಮ ಆಯುರ್ವೇದ, ಇದೇ ನಾನು ಪ್ರಮೋಷನ್ ಮಾಡ್ತಿಲ್ಲ, ನಮ್ಮ ಆಯುರ್ವೇದ ಬ್ರ್ಯಾಂಡ್ ಅವ್ರದ್ದೇ, ಆಯಿತಾ? ನಾನು ರೆಗ್ಯುಲರಾಗಿ ಯೂಸ್ ಮಾಡ್ತೀನಿ, ಬಟ್ ಯಾವತ್ತೂ ವೀಡಿಯೋ ಮಾಡಿಲ್ಲ ಆಯುರ್ವೇದ ಇದ್ರದ್ದು ಜೆಲ್ದು. ಸೊ ತುಂಬ ಚೆನ್ನಾಗಿದೆ ಆ ಪಪಾಯ ಜೆಲ್ಲು, ವಿಟಮಿನ್ ಸಿ ಯಥೇಚ್ಛವಾಗಿದೆ, ಆಯಿತಾ? ಯಾರಿಗಾದರೂ ಬೇಕು ಅಂದರೆ ಬೈ ಮಾಡಿ. ಇದ್ರದ್ದು ಪ್ರೈಸು ಫೋನ್ ನಂಬರ್ ಅಲ್ಲೇ ಇದೆ, ಆಯಿತಾ? ಈಗಾಗಲೇ ಸುಮಾರು ಜನ ಮುಲತಿ ಪೌಡರ್ ತೊಗೊಳ್ತಿದ್ದೀರಲ್ಲ ಅವ್ರ ಹತ್ರ. ಸೊ ಇದು ಪ್ರೈಸ್ ಅಲ್ಲೇ ಇದೆ, ನಾನು ಹೇಳ್ತೀನಿ. ಒನ್ ಟ್ವೆಂಟಿ ಹಂಡ್ರೆಡ್ ಗ್ರಾಮ್ಸ್ಗೆ, ವೆರಿ ಥಿಕ್. ನೋಡಿ ಹೆಂಗಿದೆ ಜೆಲ್ಲು, ನ್ಯಾಚುರಲ್, ಇದು ಕಲರಿಂಗ್ ಇಲ್ಲ. ನಾ ಏನಕ್ಕೆ ಆಯುರ್ವೇದ ಬ್ರ್ಯಾಂಡು ಅಂತ ಅಂದಾಗ ನೋಡಿ, ಈ ಕಲರ್ ಬರಬೇಕು ಅಂದರೆ ಕಲರಿಂಗ್ ಯೂಸ್ ಮಾಡ್ತಾರೆ, ಓಕೆ, ನಾನು ಹೇಳ್ತೀನಿ ಮಾರ್ಕೆಟಲ್ಲಿ. ಸೊ ನ್ಯಾಚುರಲ್ ಅವ್ರದ್ದು, ಆಯುರ್ವೇದ ಅವ್ರದ್ದು. ಸೊ ನನ್ನ ಹತ್ರ ಸೋಪ್ ತೊಗೊಳ್ಬೇಕು ಅಂದರೆ ದಯವಿಟ್ಟು ನೀವು ಆಯುರ್ವೇದ ಮುಲತಿ ಪೌಡ್ರ್ ಯೂಸ್ ಮಾಡಿದರೆ ಮಾತ್ರ ಸೋಪ್ ತಗೊಳ್ಳಿ. ನೋಡಿ ತುಂಬ ಚೆನ್ನಾಗಿದೆ.
ನಾನು ನಿಮಗೆ ನಿಮಗೆ ಇನ್ಸ್ಟೆಂಟ್ ಇದು ತೋರಿಸ್ತೀನಿ, ಸ್ಕಿನ್ ಗ್ಲೋ. ನೋಡಿ, ಇಲ್ಲಿ ಅಪ್ಲೈ ಮಾಡಿಲ್ಲ, ಚೆನ್ನಾಗಿ ಅಪ್ಲೈ ಮಾಡ್ತಾಯಿದ್ದೀನಿ. ನೋಡಿ, ಇಮಿಡಿಯೇಟ್ ಫೇರ್ನೆಸ್ಸು ಇದೆ ಅವ್ರದ್ದು, ಗೊತ್ತಾಗ್ತಿದೆಯಾ? ಈ ಕೈಗೆ ನಾನು ಅಪ್ಲೈ ಮಾಡಿಲ್ಲ, ಗೊತ್ತಾಗ್ತಿದೆಯಾ? ನೋಡಿ, ಝೂಮ್ ಮಾಡಿ ತೋರಿಸ್ತೀನಿ, ಇದಕ್ಕೂ ಇದಕ್ಕೂ ಡಿಫ್ರೆನ್ಸ್. ಎಸ್, ಆಯಿತಾ? ಇದೊಂದು ಫೈವ್ ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫೈವ್ ಮಿನಿಟ್ಸ್ ಆಗಿದೆ. ಈಗ ನಾನೇನಂದೆ, ಕ್ಲೇ ಕ್ಲೇ ಥರ ಆಗಿದೆ ಇದು. ಹೀಗೆ ಅಪ್ಲೈ ಮಾಡಬೇಕು, ಆಯಿತಾ? ಅದಕ್ಕೆ ಈ ಜೆಲ್ನ ಅಪ್ಲೈ ಮಾಡಿದ್ದು ನಾನು. ಜೆಲ್ ಅಪ್ಲೈ ಮಾಡಿ ಫೈವ್ ಮಿನಿಟ್ಸ್ ಇರಬೇಕು. ಯೂಟ್ಯೂಬಲ್ಲಿ ಫಸ್ಟ್ ಟೈಮ್ ನಾನೇ ಇದನ್ನು ಮಾ ತೋರಿಸ್ತಾ ಇರೋದು, ಯಾರೂ ತೋರಿಸಿಲ್ಲ ಇದುವರೆಗೂ. ಸೀಬೆ ಹಣ್ಣಿನ ಎಲೆಗಳಿಂದ ರೆಮಿಡೀಸು. ಓಕೆ, ಆಮೇಲೆ ನಾ ಇಷ್ಟೊಂದು ರೆಮಿಡೀಸ್ ಮಾಡ್ತಾಯಿದ್ದೀನಿ, ದಿನಾ ನಿಮಗೆ ವೀಡಿಯೋಸ್ ಪೋಸ್ಟ್ ಮಾಡ್ತಾಯಿದ್ದೀನಿ. ನನ್ನ ಸ್ಕಿನ್ ಹಾಳಾಗೋಗಿಂದ ನಿಮ್ಗೆ ನೆಕ್ಸ್ಟ್ ಡೇ ಗೊತ್ತಾಗುತ್ತಲ್ಲ, ಅಷ್ಟೊಂದೆಲ್ಲ ನಾನು ಫಿಲ್ಟ್ರ್ ಹಾಕೊಂಡು ಮಾಡೋಕ್ಕಾಗತ್ತಾ? ಇಲ್ಲ ಅಲ್ವಾ? ಸೊ ನನ್ನ ರೆಮಿಡೀಸು ನಾನು ಟ್ರೈ ಮಾಡಿರ್ತೀನಿ, ಆಯಿತಾ? ಅದ್ರ ಬಗ್ಗೆ ಸ್ಟಡಿ ಮಾಡಿರ್ತೀನಿ, ಇಂಥವ್ರು ಮಾಡಬೇಕು ಇಂಥವ್ರು ಮಾಡಬಾರ್ದು ಅಂತ ಹೇಳಿರ್ತೀನಿ. ಮತ್ತು ಇನ್ನೇನಕ್ಕೆ ಪ್ಯಾಚ್ ಟೆಸ್ಟ್ ಅಂತ ನಾನು ಹೇಳಬೇಕು, ಆಯಿತಾ? ನೋಡಿ, ಆಲೂ ಸ್ಟಾರ್ಚ್ ಬೇಕೇ ಬೇಕು. ಸೊ ದಪ್ಪ ಆಲೂಗೆಡ್ಡೆ ತೊಗೊಳ್ಬೇಕು. ನೀವು ನೋಡ್ದಂಗೆ ಎಲ್ಲೂ ನೀರು, ಹಾಲು, ಮೊಸರು, ರೋಸ್ ವಾಟರ್ ಇಲ್ಲ, ಆಲೂ ಸ್ಟಾರ್ಚಲ್ಲೇ ಕಳಿಸಿರೋದು. ನಾನು ಹಣೆಗೆ ಈ ರೆಮಿಡಿ ಮಾಡ್ಕೊಳ್ತಿಲ್ಲ, ಯಾಕೆ ಅಂದರೆ ನಿಮ್ಮ ಜೊತೆ ಶೇರ್ ಮಾಡಬೇಕು. ಕಾರ್ನ್ ಸ್ಟಾರ್ಚ್ ಬೇರೆ, I mean corn flour ಬೇರೆ, ಕಾರ್ನ್ ಸ್ಟಾರ್ಚ್ ಬೇರೆ, ಆಯಿತಾ? ಸೊ ನೋಡಿ, ನೀಟಾಗಿ ಇದನ್ನು ಇದೊಂದು ಎಂಟು ನಿಮಿಷ ಇರಬೇಕು ನಿಮ್ಮ ಮುಖದ ಮೇಲೆ. ಓಕೆ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ನೋಡಿ, ಈಗ ಎಂಟು ನಿಮಿಷ ಆಗಿದೆ. ಈಗ ರಿಮೂವ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಗಮನ ಕೊಟ್ಟು ಸ್ಕಿನ್ನ ನೋಡ್ಕೊಳ್ಳಿ. ಸ್ಕಿನ್ನಲ್ಲಿ ರ್ಯಾಷಸ್ ಏನಾರು ಆಯಿತಾ? ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಸೊ ಆಲೂ ಸ್ಟಾರ್ಚಲ್ಲಿ ಅಂಥ ಅದ್ಭುತವಾದ ಕ್ವಾಲಿಟೀಸ್ ಇದೆ ಮತ್ತು ಎಲಿಮೆಂಟ್ಸ್ ಇದೆ ನಮ್ಮ ಸ್ಕಿನ್ನಲ್ಲಿರೋ ಬಂಗನ್ನ ತೆಗೆಯೋಕ್ಕೆ. ಓಕೆನಾ? ಪ್ರತಿಯೊಬ್ಬರು ಫೀಡ್ಬ್ಯಾಕು ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿರ್ತೀನಿ. ಯಾಕೆ ಅಂದರೆ ಹೊಸಬ್ರು ಯಾರಾದರೂ, ಸುಮಾರು ಜನ ಹೊಸರು ಬರ್ತಿರ್ತಾರೆ, ಅವ್ರಿಗೆ ಗೊತ್ತಾಗಲ್ಲ ಏನು ಮಾಡಬೇಕು, ಸೋಪ್ ತೊಗೊಳಕ್ಕೆ ಮುಂಚೆ ಏನು ಪ್ರೊಸೀಜರು. ಸುಮ್ಮನೆ ವಾಟ್ಸಪ್ಪಲ್ಲಿ ಬಂದು ಮೆಸೇಜ್ ಹಾಕ್ತಾರೆ, ಪಾಪ ಅವ್ರಿಗೂ ಏನೂ ಗೊತ್ತಿರಲ್ಲ. ಸೊ ಕಮ್ಯುನಿಟಿ ಪೋಸ್ಟ್ ನೋಡಿ ಒಂದ್ಸಲ, ಓಕೆ, ನಿಮಗೊಂದು ಐಡಿಯಾ ಬರುತ್ತೆ, ಹೌದು ಸೋಪ್ ವರ್ಕ್ ಆಗ್ತಿದೆ, ಸುಮಾರು ಜನಕ್ಕೆ ವರ್ಕ್ ಆಗ್ತಿದೆ ಸೋಪು. ಬಟ್ ಏನು ಅಂದರೆ ತಗೊಂಡಿರೋರೇ ತಗೊಳ್ತಿದ್ದಾರೆ, ಬೇರೆಯವ್ರಿಗೆ ಅವಕಾಶ ಇಲ್ಲ. ನಾವು ಒಂದು ಸಲ ಮಿನಿಮಮ್ ಕ್ವಾಂಟಿಟಿ ಅಂತ ಮಾಡಿರ್ತೀನಿ, ಒಂದು ಅಷ್ಟು ಮಾಡ್ಕೊಳಕ್ಕಾಗಲ್ಲ, ಯಾಕಂದರೆ ಅದು ಸ್ವಲ್ಪ ಸ್ವಲ್ಪನೇ ಮಾಡಬೇಕು, ಆಯಿತಾ?
ನೋಡಿ, ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಸೊ ನೀಟಾಗಿ ಒಂದ್ಸಲ ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ, ಓಕೆನಾ? ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಹೋಗ್ಬರಲ್ಲ.